ಸರ್, ಇದು ನಿಮ್ಗೆ 88,000 ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಸರ್, ಈ ಗಾಡಿಗೆ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಬೆಸ್ಟ್ ಪ್ರೈಸ್ ಯಾರು ಕೊಟ್ಟಿರಬಾರ್ದು. ಇವತ್ತು ನಾನ್ ಚೈತನ್ಯ ಕಾರ್ಸಲ್ಲಿ ಕೊಡ್ತೀನಿ ನಿಮ್ಗೆ. 2013 ಮಾಡಲು, ಡೀಸೆಲ್ ಇಂಜಿನ್ ವೆಹಿಕಲ್, ಬರೀ 3,75,000ಕ್ಕೆ ನಾನು 13 ಮಾಡಲು i20 ಕೊಡ್ತೀನಿ. Variant pure petrol, 2017 model, second owner, Alpha variant sir. ಇದು ಪ್ರೈಸ್ ಅಂತ ಬಂದ್ರೆ ನಿಮ್ಗೆ 6 ಲಕ್ಷ ಹೇಳ್ತಾ ಇರೋದು, 5,80,000 ಗಾಡಿ ಕೊಡ್ತೀನಿ.
ಫುಲ್ ಟಾಪ್ ಎಂಡ್ ಗಾಡಿ ಆಲ್ಫಾ. ತರ ಇಕೋ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ.
ಸರ್, ಈಕೋ ಆಗ್ಲಿ ಓಮಿನಿ ಆಗ್ಲಿ ನಿಮ್ಗೆ ಹುಡುಕ್ತಾ ಇದ್ರೆ ಎಲ್ಲೂ ಹೋಗ್ಬೇಡಿ ಸರ್, ಶ್ರೀ ಸಾಯಿ ಚೈತನ್ಯ ಕಾರ್ಸ್ ಬನ್ನಿ. ಇವತ್ತು 22 ಮಾಡಲು ಈಕೋನು ಅವೈಲಬಲ್ ಇದೆ, 2019 ಮಾಡಲು ಈಕೋ ಅವೈಲಬಲ್ ಇದೆ ಸರ್.
ಅಂಡ್ ಅದೇ ತರ ನಾಲ್ಕು ಓಮ್ನಿ ಇದೆ ಅಲ್ಲ?
ನಾಲ್ಕು ಓಮಿನಿ ಇದೆ ಸರ್. ನಾಲ್ಕಲ್ಲ, ಟೋಟಲ್ ಆರ್ ಗಾಡಿ ಇದೆ. ಇಲ್ಲಿ ನಾಲ್ಕಿದೆ, ಗೋಡನ್ ಅಲ್ಲಿ ಇನ್ನ ಮೂರ್ ಗಾಡಿ ಇದೆ.
ಓಕೆ, ಅಂಡ್ ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು ಒಂದು 2019 ಮಾಡಲ್, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ನೀಟಾಗಿದೆ ಸರ್. 70,000 ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಗಾಡಿ ಇದು. ಇದು ಪ್ರೈಸ್ ಅಂತ ಬಂದ್ರೆ 4,90,000 ಹೇಳ್ತಾ ಇರೋದು, 4,80,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್. ಇದು 2022 ಮಾಡಲ್ ಸರ್ ಇದು. ಆಮೇಲೆ ಬಂದು ಸಿಂಗಲ್ ಓನರ್ ಗಾಡಿ, 5 seater sir, AC ಬರುತ್ತೆ ಇದು.
AC ಬರುತ್ತಾ ಸರ್?
ಖಂಡಿತ, 5 ಸೀಟರ್ ಗಾಡಿ, AC ಬರುತ್ತೆ ನಿಮ್ಗೆ. ಇದು ಬಂದು ಪ್ರೈಸ್ ವೈಸ್ ಅಂತ ಬಂದ್ರೆ 5,80,000 ಹೇಳ್ತಾರೆ ಕಸ್ಟಮರ್ ಆಸ್ಕಿಂಗ್ ಪ್ರೈಸ್. ಒಂದ್ 5,65,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್. 19 ಮಾಡಲ್, ಸೆಕೆಂಡ್ ಓನರ್ ಆಗಿದೆ ಗಾಡಿ, 43,000 ಅಷ್ಟೇ ಸರ್ ಓಡಿರೋದು ಇದು. ಶೋರೂಮ್ ರೆಕಾರ್ಡ್ ಗಾಡಿ, ಆಲ್ಟೋ LXI. ಇದರಲ್ಲಿ ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಒಂದ್ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಸರ್ ನಿಮ್ಗೆ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಡ್ತೀವಿ?
ಸರ್, ಇದು 325 ಕಸ್ಟಮರ್ ಆಸ್ಕಿಂಗ್ ಪ್ರೈಸ್ ಇರೋದು, ಒಂದು 3 ಲ್ಯಾಕ್ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್. ಸರ್, ಇದು 5,50,000 customer asking price ಇರೋದು.
ಓಕೆ,
ನಿಮ್ಗೆ ಫೈನಲ್ ಟು ಫೈನಲ್ ಒಂದು 525 ಫೈನಲ್ ಮಾಡ್ಕೊಡ್ತೀನಿ ಸರ್ ಗಾಡಿ. ಕಸ್ಟಮರ್ ಆಸ್ಕಿಂಗ್ ಪ್ರೈಸ್ ಬಂದು 5,50,000 ಇದೆ, 5,35,000 ಗೆ ಗಾಡಿ ಕೊಡ್ತೀನಿ
5,35,000ಗೆ ನಿಮ್ಗೆ ಹುಂಡೈ ವರ್ನಾ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, 8870 ವೆಹಿಕಲ್ ನಂಬರ್. ಇದು ಬಂದ್ಬಿಟ್ಟು ಡೀಸೆಲ್ ಅಲ್ವಾ sir?
sir. Petrol, pure petrol sir ಇದು.
So petrol vehicle, diesel ಅಲ್ಲ. ಸೊ ನಿಮ್ಗೆ 1.6 petrol, 100% showroom service track ಬರುವಂತ vehicle, air bag, ABS, leather interiors, steering mounted controls, company fitted music system, armrest and ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಎಲ್ಲ ಕಂಪ್ಲೀಟ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಸೊ ಔಟ್ಲುಕ್ ಎಲ್ಲ ಈ ತರ ಇದೆ. ಇದ್ರಲ್ಲೂ ಕೂಡ ನಿಮ್ಗೆ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ.
2014 ಮಾಡಲ್, ಥರ್ಡ್ ಓನರ್ ಆಗಿದೆ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಕ್ಲಾಸ್ ಆಗಿದೆ, ಡೀಸೆಲ್ ಇಂಜಿನ್ ಇದು. ಪ್ರೈಸ್ ವೈಸ್ ಅಂತ ಬಂದ್ರೆ 4,35,000 ಹೇಳ್ತಾ ಇರೋದು. ಯಾರು ಕೊಟ್ಟಿರಬಾರ್ದು ಆ ಪ್ರೈಸ್ ನಾನು ಕೊಡ್ತಾ ಇದೀನಿ. 4,25,000 ಕೊಡಿ, 14 ಮಾಡಲು ಪೋಲೋ ಹೈಲೈನ್ ಪ್ಲಸ್ ನಾನು ಕೊಡ್ತೀನಿ ನಿಮ್ಗೆ. ಇದ್ರಲ್ಲೂ ಅಷ್ಟೇ air bag, ABS, alloy wheel, push button start ಬರುತ್ತೆ.
ಎಲ್ಲ ಬರುತ್ತೆ ನಿಮ್ಗೆ.
ಕೀಲೆಸ್ ಎಂಟ್ರಿ ಸರ್ ಇದು.
ಕೀಲೆಸ್ ಎಂಟ್ರಿ ಕೂಡ ಬರುತ್ತೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, steering mounted controls, touch screen, leather interiors, armrest ಎಲ್ಲ ಬರುತ್ತೆ.
touch screen system ಬರುತ್ತೆ.
ಇದು petrol diesel?
Sir, pure petrol sir, pure petrol, single owner.
Pure petrol. Sir, ಇದು ಎಷ್ಟು ರನ್ ಆಗಿದೆ?
ಸರ್, ಇದು ನಿಮ್ಗೆ 79,000 ಡ್ರಿವೆನ್ ಆಗಿದೆ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ ಸರ್.
ಸರ್, 6,80,000ಗೆ ಗಾಡಿ ಕೊಡ್ತೀನಿ ಸರ್, 19 ಮಾಡಲು ಜೀಟಾ ವೇರಿಯಂಟ್. ಇದು ಬಂದು 2015 ಮಾಡಲು, ಸೆಕೆಂಡ್ ಓನರ್ ಆಗಿರುವಂತ ಗಾಡಿ, 85 PS, 5 speed gear 5 speed sir ಇದು, ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್. ಇದು ಬಂದು ನಿಮ್ಗೆ ಪ್ರೈಸ್ ಅಂತ ಬಂದ್ರೆ ಯಾರು ಕೊಟ್ಟಿರಬಾರ್ದು ಸರ್. 4,90,000ಗೆ ಫೈನಲ್ ಮಾಡಿ ಗಾಡಿ ಕೊಡ್ತೀನಿ ಸರ್. 4,25,000 ಹೇಳ್ತಾ ಇರೋದು, 4,15,000 ಗೆಲ್ಲ ಮುಗಿಸ್ಕೊಡ್ತೀನಿ ಸರ್.
4,15,000ಗೆ ಫೈನಲ್.
4,15,000ಕ್ಕೆ 2012 ಮಾಡಲು ಸಿಂಗಲ್ ಓನರ್ ಸ್ವಿಫ್ಟ್ ಡಿಸೈರ್ ನಾನು ಕೊಡ್ತೀನಿ ಸರ್, VX.
Okay
Price ಅಂತ ಬಂದ್ರೆ ನಿಮ್ಗೆ 1,50,000 ಗಾಡಿ ಕೊಡ್ತೀನಿ ಸರ್.
ಸರ್, 1,50,000 ಅಷ್ಟೇ.
1,50,000 ಗಾಡಿ ಕೊಡ್ತೀನಿ.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಪುನಃ SAI CHAITANAYA CARS ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಆಗಿದ್ದಾರೆ. ಅಂಡ್ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ 100% ಲೋನ್ ಆಗುತ್ತೆ. ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಎಲ್ಲ ಮಾಡಿಸ್ಕೊಡ್ತಾರೆ ನಿಮ್ಗೆ. ಅಂಡ್ ಒಳ್ಳೆ ಪ್ರೈಸ್ ಅಲ್ಲೇ ಸಿಗುತ್ತೆ ಕಾರ್. 100% ನಿಮ್ಗೆ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುತ್ತೆ ನಿಮ್ಗೆ. 100% ಇಲ್ಲೇ ಲೊಕೇಶನ್ ಗೆ ಬಂದ್ರೆ ಸಾಕು, ನಿಮ್ಗೆ ಟೆಸ್ಟ್ ರೈಡ್ ಎಲ್ಲ ಮಾಡಿ ಕೊಡ್ತಾರೆ ನಿಮ್ಗೆ. ಇಷ್ಟ ಆದ್ರೆ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಾರೆ. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ಇದ್ದಾರೆ. ಸರ್, ಹೇಳಿ ಸರ್, ಇವತ್ತು ಎಷ್ಟು ಗಾಡಿಗಳಿದೆ ನಿಮ್ಮ ಹತ್ರ?
ಸರ್, ಇಲ್ಲಿ ಪ್ರೆಸೆಂಟ್ ನಿಮ್ಗೆ ಸ್ಟಾಕ್ ಬಂದ್ಬಿಟ್ಟು ಒಂದು 30ರಿಂದ 35 ವೆಹಿಕಲ್ಸ್ ಗಳು ಇದಾವೆ ಅವೈಲಬಲ್. ನಿಮ್ಗೆ ಅಟ್ ಎನಿ ಕಾಸ್ಟ್ ಯಾವ ವೆಹಿಕಲ್ ಬೇಕಾದ್ರೂ ನಮ್ಮ ಹತ್ರ ಸಿಗುತ್ತೆ.
ಓಕೆ.
ನೀವು ಜಸ್ಟ್ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಯಾವ ವೆಹಿಕಲ್ ಬೇಕೋ ನಾವು ಅರೇಂಜ್ ಮಾಡ್ಕೊಡ್ತೀವಿ ಸರ್.
ಸೊ ನೋಡ್ತಾ ಇರ್ಬೋದು, ವರ್ನಾ ಔಟ್ಗೆ ವರ್ನಾ ಸಿಗುತ್ತೆ, ಎರ್ಟಿಗಾ ಸಿಗುತ್ತೆ, ಅದೇ ತರ BMW car ಸಿಗುತ್ತೆ, XUV 500 and Polo, ಅದೇ ತರ ಬೊಲೆನೋ, ನಿಮ್ಗೆ ಇನ್ನೂ ಎಲ್ಲ ಓಮ್ನಿಗಳು ಹತ್ತತ್ರ ನಾಲ್ಕಿದೆ ನಿಮ್ಗೆ. i20 ಕೂಡ ಸಿಗುತ್ತೆ. ಸಿಯಾಜು ಇದು ಬಂದ್ಬಿಟ್ಟು ZDI full top end ಗಾಡಿ, ಡೀಸೆಲ್ ಗಾಡಿ, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಅದೇ ತರ ಡಸ್ಟರ್ ಸಿಗುತ್ತೆ ನಿಮ್ಗೆ. ಎಲ್ಲ ಆಲ್ಮೋಸ್ಟ್ ಎಲ್ಲಾ ಗಾಡಿ, ಇನೋವಾ ಅಂಡ್ ಇಕೋ ಕೂಡ ಸಿಗುತ್ತೆ ನಿಮ್ಗೆ. ನಮ್ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಸಿಯಾಜು ZDI, parking sensors, alloy wheels ಎಲ್ಲ ಬರುತ್ತೆ. ಸರ್, ಇದು ಡೀಟೇಲ್ಸ್ ಹೇಳಿ sir.
Sir, 2015 ಮಾಡಲು, ಸೆಕೆಂಡ್ ಓನರ್ ಆಗಿರುವಂತ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ ಸರ್. ನಿಮ್ಗೆ ಆರಾಮಾಗಿ ಒಳ್ಳೆ ಮೈಲೇಜ್ ಬೇಕು ಅಂತ ಹುಡುಕ್ತಾ ಇರೋರ್ಗೆ ನೋಡ್ಬೋದು, ಒಳ್ಳೆ ಗಾಡಿ ಸರ್ ಇದು. ನಿಮ್ಗೆ ಇದು ZDI variant, full top end, push button start ಇಂದ ಹಿಡಿದು alloy wheel, reverse camera, sensor, air bag, ABS ಪ್ರತಿಯೊಂದು ಕೂಡ ಇನ್ಬಿಲ್ಟ್ ಕಂಪ್ನಿಯಿಂದ ಬರುತ್ತೆ ಸರ್ ನಿಮ್ಗೆ.
ಎಲ್ಲ ಬರುತ್ತೆ. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
ಸರ್, ಇದು 5,50,000 customer asking price ಇರೋದು.
ಓಕೆ,
ನಿಮ್ಗೆ ಫೈನಲ್ ಟು ಫೈನಲ್ ಒಂದು 525 ಫೈನಲ್ ಮಾಡ್ಕೊಡ್ತೀನಿ ಸರ್ ಗಾಡಿ.
5,25,000ಗೆ final,
5,25,000ಗೆ ಡೀಸೆಲ್ ಇಂಜಿನ್ ಸಿಯಾಜ್ ನಾನು ಕೊಡ್ತೀನಿ.
ZDI full top end.
Full top end.
ಅದೇ ತರ ಇನ್ನೂ ಒಂದು ಸೆಡಾನ್ ವೆಹಿಕಲ್, ಇದು ಬಂದ್ಬಿಟ್ಟು ಡಾಕ್ಟರ್ ಓಡಿಸಿರುವಂತ car, Hyundai Verna.
Hyundai Verna sir ಇದು. ಇದು ಬಂದು 2014 ಮಾಡಲು, 1.6 SX sir. ಇದು ಟಾಪ್ ಎಂಡ್ ಮಾಡಲು ಇದು ನಿಮ್ಗೆ. ಇದು ಬಂದು ಸೆಕೆಂಡ್ ಓನರ್ ಆಗಿದೆ, ಒಂದೇ ಮನೇಲಿ ಸೆಕೆಂಡ್ ಓನರ್ ಆಗಿದೆ sir. Doctor vehicle, doctor use ಮಾಡಿರುವಂತ ವೆಹಿಕಲ್ ಇದು. ಇದು ಡೀಟೇಲ್ಸ್ ಹೇಳ್ಬೇಕು ಅಂದ್ರೆ ನಿಮ್ಗೆ 2014ನೇ ಮಾಡಲು, second owner, customer asking price ಬಂದು 5,50,000 ಇದೆ. 5,35,000ಗೆ ಗಾಡಿ ಕೊಡ್ತೀನಿ
5,35,000ಗೆ ನಿಮ್ಗೆ ಹುಂಡೈ ವರ್ನಾ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, 8870 vehicle number. ಇದು ಬಂದ್ಬಿಟ್ಟು ಡೀಸೆಲ್ ಅಲ್ವಾ sir?
sir. Petrol, pure petrol sir ಇದು.
So petrol vehicle, diesel ಅಲ್ಲ. ಸೊ ನಿಮ್ಗೆ 1.6 petrol, 100% showroom service track ಬರುವಂತ vehicle, air bag, ABS, leather interiors, steering mounted controls, company fitted music system, armrest ಅಂಡ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಎಲ್ಲ ಕಂಪ್ಲೀಟ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಸೊ ಔಟ್ಲುಕ್ ಎಲ್ಲ ಈ ತರ ಇದೆ. ಇದ್ರಲ್ಲೂ ಕೂಡ ನಿಮ್ಗೆ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ. ಸೊ ಅದೇ ತರ ಇಲ್ಲೊಂದು i20 ಗಾಡಿ, ಅದು ಕೂಡ ಸ್ಪೋರ್ಟ್ಸ್ ವೆಹಿಕಲ್ ರೆಡಿ ಆಗಿದೆ.
ಸರ್, i20 ನೋಡ್ತಾ ಇರ್ಬೋದು. ಇದು ಒಂದು 2013 model sir, diesel engine. ಯಾರು ಡೀಸೆಲ್ ಇಂಜಿನ್ ಬೇಕು ಅಂತ ಇರೋರು ನೋಡ್ಬೋದು. ಗಾಡಿ ತುಂಬಾ ನೀಟಾಗಿದೆ. ಇದು ಸೆಕೆಂಡ್ ಓನರ್ ಆಗಿದೆ, 13 model sir, diesel engine, sports variant. ಇದರಲ್ಲೂ ಅಷ್ಟೇ ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, ಅಲಾಯ್ ವೀಲ್ ಬರುತ್ತೆ, ನಿಮ್ಗೆ ಬ್ಯಾಕ್ ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಸೆನ್ಸರ್ ಬರುತ್ತೆ sir. Leather interior seat cover ಕೂಡ ಅವೈಲಬಲ್ ಇದೆ. ಇಂಟೀರಿಯರ್ ನೋಡ್ಬೋದು ನೀವು.
ಓಕೆ, ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ನಾಲ್ಕು ಕೂಡ ಪವರ್ ವಿಂಡೋ, ಮಿರರ್ ಅಡ್ಜಸ್ಟಬಲ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಏರ್ ಬ್ಯಾಗು ಕೂಡ ಬರುತ್ತೆ, ಎರಡು ಏರ್ ಬ್ಯಾಗು. ಲೆದರ್ ಇಂಟೀರಿಯರ್ಸ್ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ಸರ್, ಇದು petrol vehicle?
Sir, pure diesel vehicle sir. ಒಳ್ಳೆ Mileage ಬರುತ್ತೆ ನಿಮ್ಗೆ.
Pure diesel vehicle.
ಆರಾಮಾಗಿ ಹೈವೇಲೆಲ್ಲ 20 ಬರುತ್ತೆ ಮೈಲೇಜ್.
20 ಆರಾಮಾಗಿ ಬರುತ್ತೆ. ಸರಿ, ರನ್ ಎಷ್ಟಾಗಿದೆ ಸರ್ ಇದು?
ಆರಾಮಾಗಿ ಬರುತ್ತೆ. ಸರ್, ಇದು ನಿಮ್ಗೆ 88,000 ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಸರ್, ಈ ಗಾಡಿಗೆ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಬೆಸ್ಟ್ ಪ್ರೈಸ್ ಯಾರು ಕೊಟ್ಟಿರಬಾರ್ದು. ಇವತ್ತು ನಾನ್ ಚೈತನ್ಯ ಕಾರ್ಸಲ್ಲಿ ಕೊಡ್ತೀನಿ ನಿಮ್ಗೆ. 2013 ಮಾಡಲು, ಡೀಸೆಲ್ ಇಂಜಿನ್ ವೆಹಿಕಲ್, ಬರೀ 3,75,000ಕ್ಕೆ ನಾನು 13 ಮಾಡಲು i20 ಕೊಡ್ತೀನಿ.
3,75,000ಕ್ಕೆ ನಿಮ್ಗೆ ಫುಲ್ ಟಾಪ್ ಎಂಡ್ ಗಾಡಿ, ಡೀಸೆಲ್ ಗಾಡಿ ಸಿಗ್ತೈತೆ. ಅದು ಕೂಡ i20. Almost Bazaar ಅಲ್ಲಿ ಪ್ರೈಸ್ ಗೆ ಸಿಗೋದೇ ಇಲ್ಲ. ಇದು ಬಂದ್ಬಿಟ್ಟು ಯುಗಾದಿ ಆಫರ್ ಅಂತಾನೆ ಹೇಳ್ಬೋದು.
ಅದು ಈ ಕಂಡೀಷನ್ ಗಾಡಿ ಅಂತೂ ಸಿಗೋದೇ ಇಲ್ಲ ಸರ್ ನಾನು.
ಮಾರುತಿ ಸುಜುಕಿ ಎರ್ಟಿಗಾ ಡೀಸೆಲ್ ಗಾಡಿನ ಸರ್?
ಸರ್, ಹೌದು ಸರ್, ಡೀಸೆಲ್ ಗಾಡಿ. ಅದು ಅಲ್ಲದೆ ಟಾಪ್ ಎಂಡ್ ZDI sir ನಿಮ್ಗೆ. 2015 ಮಾಡಲು, ZDI variant, owner ಮಾತ್ರ ಥರ್ಡ್ ಆಗಿದೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಅಲ್ಲಿ ಇದೆ sir. All new brand tyres ಇದೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 5,80,000 ಹೇಳ್ತಾ ಇರೋದು. ಒಂದ್ 5,70,000 ಗೆಲ್ಲ 2015 ಮಾಡಲು ZDI Ertiga ನಾನು ಕೊಡ್ತೀನಿ ಸರ್.
5,70,000ಗೆ ನಿಮ್ಗೆ ಈ ಗಾಡಿ ಸಿಗ್ತೈತೆ.
ಯಾರು ಕೊಡಲ್ಲ ಸರ್ ಈ ಪ್ರೈಸ್ ನಿಮ್ಗೆ.
ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ, ಕಂಪನಿ ಫಿಟೆಡ್. ಅಂಡ್ ಅದೇ ತರ ಇದು ಬಂದ್ಬಿಟ್ಟು ಡೀಸೆಲ್ 6+1 ಅಲ್ವಾ ಸರ್?
ಹೌದು ಸರ್.
ಏರ್ ಬ್ಯಾಗ್ ಎಲ್ಲ ಬರುತ್ತೆ, leather interiors, air bag, steering mounted controls and ಅದೇ ತರ ನಾಲ್ಕು ಕೂಡ ಪವರ್ ವಿಂಡೋ, ಮಿರರ್ ಅಡ್ಜಸ್ಟಬಲ್ ಎಲ್ಲ ಬರುತ್ತೆ. ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಅಂಡ್ ಸರ್, ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಖಂಡಿತ ಸರ್, 100%. ನೀವು ಯಾವ್ದೇ ಕರ್ನಾಟಕದ ಕೊನೆ ಮನೆ ನಿಮ್ದಾಗಿರೋ ಲೋನ್ ಮಾಡ್ಕೊಡ್ತೀನಿ.
ಸೊ ಅದೇ ತರ ಇಲ್ಲೊಂದು BMW X5 ಇದೆ, vehicle number. Mahindra XUV W6 variant sir ಇದು?
ಹೌದು sir, XUV 500 W6 variant.
Base ಮಾಡ್ಲು.
ಹೌದು sir, base ಮಾಡಲು, Toyota certified vehicle sir ಇದು.
ಓಕೆ ಓಕೆ
ಗಾಡಿ ಮಾತ್ರ ಬೊಂಬಾಟಾಗಿದೆ ಅಂತಾನೆ ಹೇಳ್ಬೋದು. ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಗಾಡಿ. ಆಲ್ ನ್ಯೂ ಬ್ರ್ಯಾಂಡ್ ಟೈರ್ಸ್ ಇಂದ ಹಿಡಿದು ಒಂದು ಸಣ್ಣ ಗ್ಲಾಸ್ ಕೂಡ ರಿಪ್ಲೇಸ್ಮೆಂಟ್ ಆಗಿಲ್ಲ. ಗಾಡಿ ಅಷ್ಟು ಗುಡ್ ಕಂಡೀಷನ್ ಅಲ್ಲಿ ನೋಡ್ಕೊಂಡಿದ್ದಾರೆ. 14 ಮಾಡಲ್, ಸಿಂಗಲ್ ಓನರ್ ಗಾಡಿ, ಡೀಸೆಲ್ ಇಂಜಿನ್ ಸರ್. 1 ಲಕ್ಷ ರೆಕಾರ್ಡು, ಟೊಯೋಟಾ ಸರ್ಟಿಫೈಡ್ ವೆಹಿಕಲ್ ಇದು ನಿಮ್ಗೆ.
ಓಕೆ ಓಕೆ
ಇದು ನೋಡ್ಬೋದು, ನಿಮ್ಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದಾರೆ ಎಕ್ಸ್ಟ್ರಾ ಕಸ್ಟಮರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಇದು ಒಂದು ನಿಮ್ಗೆ 7,40,000 ಹೇಳ್ತಾ ಇರೋದು, ಒಂದ್ 7,25,000 ಗೆಲ್ಲ ಮಾಡ್ಕೊಡ್ತೀನಿ.
7,25,000ಗೆ ನಿಮ್ಗೆ XUV, ಅದು ಕೂಡ Toyota certified vehicle. Touch screen ಕೂಡ ಇದೆ ಗಾಡಿಯಲ್ಲಿ. Touch screen, air bag, ABS, steering mounted controls, armrest, leather interiors ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ.
ABS ಬರುತ್ತೆ, ಅಲಾಯ್ ವೀಲ್ ಬರುತ್ತೆ sir.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಅಂಡ್ ನಿಮ್ಗೆ ಸೆಕೆಂಡ್ ರೋ ಅಲ್ಲಿ ಆಮ್ರೆಸ್ಟ್ ಬರುತ್ತೆ. ಅದೇ ತರ ಥರ್ಡ್ ರೋ ಕೂಡ ಆರಾಮಾಗಿ ಇಬ್ರು ಕುತ್ಕೋಬಹುದು. ಸರ್, ಇವಾಗ ಈ ವೆಹಿಕಲ್ಗೆ ಎಷ್ಟು ಲೋನ್ ಆಗುತ್ತೆ?
ಸರ್, ಇದಕ್ಕೆ ಲೋನ್ ಮಾಡ್ಕೊಡೋಣ ಸರ್. ಒಂದು 5 to 5.5, 5.5 lakh, 5ರಿಂದ 5.5 lakh loan ಆರಾಮಾಗಿ ಸಿಗುತ್ತೆ ಸರ್.
2.5 lakh down payment ಮಾಡ್ಬಿಟ್ರೆ ಗಾಡಿ ಸಿಕ್ಬಿಡುತ್ತೆ.
ಬೇಡ ಸರ್, 1 ಲಕ್ಷ ಕೊಡಿ ಸರ್, ಮಾಡ್ಕೊಡ್ತೀನಿ.
ಏನ್ ಹೇಳಿ sir price? 7 lakh.
7,35,000, 7,25,000 ಕೊಡಿ, ಗಾಡಿ ಕೊಡ್ತೀನಿ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ನೋಡ್ತಾ ಇರ್ಬೋದು, ವೋಕ್ಸ್ ವ್ಯಾಗನ್ ಪೋಲೋ ಗಾಡಿ ರೆಡಿ ಆಗಿದೆ. Diesel, petrol?
Sir, diesel, Highline Plus sir, fully top end ಇದನ್ನು. 2014 ಮಾಡಲ್, ಥರ್ಡ್ ಓನರ್ ಆಗಿದೆ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಕ್ಲಾಸ್ ಆಗಿದೆ, ಡೀಸೆಲ್ ಇಂಜಿನ್ ಇದು. ಪ್ರೈಸ್ ವೈಸ್ ಅಂತ ಬಂದ್ರೆ 4,35,000 ಹೇಳ್ತಾ ಇರೋದು. ಯಾರು ಕೊಟ್ಟಿರ್ಬಾರ್ದು ಆ ಪ್ರೈಸ್ ನಾನು ಕೊಡ್ತಾ ಇದೀನಿ. 4,25,000 ಕೊಡಿ, 14 ಮಾಡಲು ಪೋಲೋ ಹೈಲೈನ್ ಪ್ಲಸ್ ನಾನು ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಸರ್, ಡೀಸೆಲ್ ಅಲ್ವಾ?
ಹೌದು ಸರ್, ಡೀಸೆಲ್ ಇಂಜಿನ್.
ಸೊ ನೋಡ್ತಾ ಇರ್ಬೋದು, ಎರಡು ಕೂಡ ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. ಎರಡು ಏರ್ ಬ್ಯಾಗ್ ಬರುತ್ತೆ ಗಾಡಿಯಲ್ಲಿ. ಎರಡು air bag, steering mounted controls, leather interiors. Highline sir ಇದು?
ಹೌದು ಸರ್, ಹೈಲೈನ್ ಪ್ಲಸ್, ಹೈಲೈನ್ ಹೋಗೋಣ.
Highline Plus, 1.3 diesel engine.
Highline plus. ಹೌದು ಸರ್, 1.3 diesel.
So ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಒಳ್ಳೆ ವೆಹಿಕಲ್. 1.3 ಪೋಲೋ ಸಿಗೋದೇ ಇಲ್ಲ ನಿಮ್ಗೆ. ಇವಾಗೆಲ್ಲ 1 ಲೀಟರ್ ಬರ್ತೈತೆ. ಪವರ್ಫುಲ್ ಇಂಜಿನ್, ಪವರ್ಫುಲ್ ವೆಹಿಕಲ್, ತುಂಬಾ ಸ್ಟ್ರಾಂಗ್ ಆಗಿರುವಂತ ವೆಹಿಕಲ್. ಅಂಡ್ ಅದೇ ತರ ಇಲ್ಲೊಂದು ಬಲೆನೋ ಇದೆ ಸರ್. ಪೆಟ್ರೋಲ್ ಇದು?
Sir, Baleno 2019 model, Zeta variant sir ಅದು.
ಓಕೆ.
ನಿಮ್ಗೆ ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಕ್ಲಾಸ್ ಆಗಿದೆ. ಸೆಕೆಂಡ್ ಓನರ್ ಆಗಿದೆ. ಸಾರಿ ಸರ್, ಸಿಂಗಲ್ ಓನರ್ ಗಾಡಿ ಇದು ಸರ್. ನಿಮ್ಗೆ ಇದ್ರಲ್ಲೂ ಅಷ್ಟೇ air bag, ABS, alloy wheel, push button start ಬರುತ್ತೆ.
ಎಲ್ಲ ಬರುತ್ತೆ ನಿಮ್ಗೆ.
ಕೀಲೆಸ್ ಎಂಟ್ರಿ ಸರ್ ಇದು.
ಕೀಲೆಸ್ ಎಂಟ್ರಿ ಕೂಡ ಬರುತ್ತೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, steering mounted controls, touch screen, leather interiors, armrest ಎಲ್ಲ ಬರುತ್ತೆ.
touch screen system ಬರುತ್ತೆ.
ಇದು petrol, diesel?
Sir, pure petrol sir.
Pure petrol. Sir, ಇದು ಎಷ್ಟು ರನ್ ಆಗಿದೆ?
Pure petrol, single owner. ಸರ್, ಇದು ನಿಮ್ಗೆ 79,000 ಡ್ರಿವೆನ್ ಆಗಿದೆ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ ಸರ್.
ಸರ್, 6,80,000ಗೆ ಗಾಡಿ ಕೊಡ್ತೀನಿ ಸರ್. 19 ಮಾಡಲು, Zeta variant.
6,80,000, ಅದು ಕೂಡ 19 ಮಾಡಲು, Zeta variant, single owner,
Single owner. ಬನ್ನಿ ಮುಂದೆ, ಗಾಡಿ ನೋಡಿ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ನಿಮ್ಗೆ ಇಷ್ಟ ಆದ್ರೆ.
100% showroom service track ಇರುವಂತ ವೆಹಿಕಲ್.
ಪಕ್ಕಾ ಇದೆ ಸರ್.
ಮಾರುತಿ ಸುಜುಕಿ 800 ಗಾಡಿ ರೆಡಿ ಇದ್ದಾರೆ. ಸೊ ಇಲ್ಲಿ ಈ ಗಾಡಿಗೆ ತುಂಬಾ ಜನ ಫ್ಯಾನ್ ಕೂಡ ಇದ್ದಾರೆ. ಇನ್ನು ಯಾರು ಕೇಳ್ತಾ ಇರ್ತಾರೆ. ಆಂಟಿಕ್ ಪೀಸ್ ಇದೊಂಥರ. ಸರ್, ಈ ಗಾಡಿಗೆ ಪ್ರೈಸ್ ಹೇಳ್ಬಿಡಿ.
ಸರ್, ಇದು ಬಂದು 95 ಮಾಡ್ಲು. ಯಾರಾದ್ರೂ ಕಲ್ಯಕ್ಕೆ ನಮ್ಗೆ FC insurance running ಇರೋ ಗಾಡಿ ಬೇಕು ಅಂತ ಇರೋರು ಇದ್ರೆ ನೋಡ್ಬೋದು. 5 ಸ್ಪೀಡ್ ಗಾಡಿ ಇದು. ಇದು ಬಂದು ನಿಮ್ಗೆ 60,000ಕ್ಕೆಲ್ಲ ಗಾಡಿ ಮಾಡ್ಕೊಡ್ತೀನಿ ಸರ್. FC insurance ಎಲ್ಲ ರನ್ನಿಂಗ್ ಇರೋ ಗಾಡಿ.
ಬರೀ 60,000ಕ್ಕೆ final.
ಬರೀ 60,000ಕ್ಕೆ FC insurance fresh ಆಗಿ ಮಾಡ್ಕೊಟ್ಟಿರೋ ಗಾಡಿ ಕೊಡ್ತೀನಿ.
ಓಕೆ ಸರ್, ಅಂಡ್ ಅದೇ ತರ ಇಲ್ಲೊಂದು ಲಾಂಗ್ ಡಿಕ್ಕಿ Vehicle ಇದೆ, ಮಾರುತಿ ಸುಜುಕಿ ಸ್ವಿಫ್ಟ್.
Swift Dzire.
ಸೊ ನೋಡ್ತಾ ಇರ್ಬೋದು.
ಸರ್, ಸ್ವಿಫ್ಟ್ ಡಿಸೈರ್ ನೋಡ್ತಾ ಇರ್ಬೋದು. 2015 ಮಾಡಲ್ ಸರ್ ಇದು. ಥರ್ಡ್ ಓನರ್ ಆಗಿದೆ. LDI sir ಇದು, ಡೀಸೆಲ್ ವೇರಿಯಂಟ್ ಇದು. ಪ್ರೈಸ್ ಅಂತ ಬಂದ್ರೆ ಯಾರು ಕೊಟ್ಟಿರಬಾರ್ದು ಆ ಪ್ರೈಸ್ ನಾನ್ ಕೊಡ್ತೀನಿ ಸರ್. ಇದು 3,80,000ಕ್ಕೆ 2015 ಮಾಡಲ್ LDI diesel engine ಗಾಡಿ ನಾನು ಕೊಡ್ತೀನಿ.
Power steering, leather interiors, AC.
ಹೌದು ಸರ್, ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ.
ಅವೈಲಬಲ್ ಆಗಿದೆ.
ಅವೈಲಬಲ್.
ಅಂಡ್ ಅದೇ ತರ ಇಲ್ಲೊಂದು ರೆನಾಲ್ಟ್ ಡಸ್ಟರ್ ನೋಡ್ತಾ ಇರ್ಬೋದು. 110 PS sir ಇದು?
ಸರ್, 85 PS, ಒಳ್ಳೆ ಮೈಲೇಜ್ ಬರುವಂತ ಗಾಡಿ. ನಿಮ್ಗೆ ಆರಾಮಾಗಿ 20 to 22 mileage ಬರುತ್ತೆ. ಇದು ಬಂದು 2015 ಮಾಡಲ್, ಸೆಕೆಂಡ್ ಓನರ್ ಆಗಿರುವಂತ ಗಾಡಿ, 85 PS, 5 speed gear, 5 speed sir ಇದು, ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್. ಇದು ಬಂದು ನಿಮ್ಗೆ ಪ್ರೈಸ್ ಅಂತ ಬಂದ್ರೆ ಯಾರು ಕೊಟ್ಟಿರಬಾರ್ದು ಸರ್. 4,90,000ಗೆ ಫೈನಲ್ ಮಾಡಿ ಗಾಡಿ ಕೊಡ್ತೀನಿ ಸರ್.
ಬರೀ 4,90,000 ಅಷ್ಟೇ.
4,90,000ಗೆ ಯಾರು ಕೊಟ್ಟಿರ್ಬಾರ್ದು, ಆ ಪ್ರೈಸ್ ಕೊಡ್ತೀನಿ.
4,90,000ಗೆ ನಿಮ್ಗೆ 110 PS ಗಾಡಿ ಸಿಗ್ತಾ ಐತೆ, ನೋಡ್ತಾ ಇರ್ಬೋದು.
85 PS sir, ಒಳ್ಳೆ ಮೈಲೇಜ್ ಬರೋ ಗಾಡಿ ನಿಮ್ಗೆ.
ಸರಿ, ಅದು 85 PS, 110 ಅಲ್ಲ. ಸೊ ಮೈಲೇಜ್ ಏನಾರ ನೋಡೋಂಗಿದ್ರೆ the best vehicle, ಒಳ್ಳೆ ಮೈಲೇಜ್ ಬರುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ air bag, ABS, touch screen, leather interiors ಎಲ್ಲ ಬರುತ್ತೆ. ಅದು ಕೂಡ ಓನ್ಲಿ 75,000 ಕಿಲೋಮೀಟರ್ ರನ್ ಆಗಿರುವಂತ ಕಾರು. ಓಕೆ, ಸೊ ಒಂದು ಆಲ್ಟೋ ಇದೆ. ಸೊ ಇಲ್ಲೊಂದು ಸ್ವಿಫ್ಟ್ ಇದೆ, ಡಿಸೈರ್ ಸರ್ ಇದು?
ಹೌದು sir, Swift Dzire, 2012 model, single owner, petrol ಗಾಡಿ ಸರ್. ಯಾರಾದ್ರೂ ಓನ್ ಇದು ಮನೆ ಬೇಕು ಅಂತ ಇರೋರು ನೋಡ್ಬೋದು. ಇದು ನಿಮ್ಗೆ ಆರಾಮಾಗಿ 7 ಟು 17ರಿಂದ 18 ಮೈಲೇಜ್ ಬರುತ್ತೆ ಸರ್ ಗಾಡಿ ನಿಮ್ಗೆ. ಸಿಂಗಲ್ ಓನರ್ ಗಾಡಿ. ಗಾಡಿ ಮಾತ್ರ ತುಂಬಾ ಕ್ಲಾಸ್ ಆಗಿದೆ. 12 ಮಾಡಲ್. ಇದು ಬಂದು 4,25,000 ಹೇಳ್ತಾ ಇರೋದು. 4,15,000ಕ್ಕೆಲ್ಲ ಗಾಡಿ ಮುಗಿಸ್ಕೊಡ್ತೀನಿ sir. VXI sir.
VXI vehicle, ಅದು ಕೂಡ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್. ಸೊ ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಯಾಕಂದ್ರೆ ಬೂಟ್ ಸ್ಪೇಸ್ ಚೆನ್ನಾಗಿ ಬರುತ್ತೆ, power steering, leather interiors and ಅದೇ ತರ ನಿಮಗೆ company fitted music system and mirror adjustable, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ರನ್ ಎಷ್ಟಾಗಿದೆ ಸರ್?
ಸರ್, ರನ್ ಆಗಿದೆ ನಿಮ್ಗೆ 90,000 ಓಡಿದೆ. ಇದು ಶೋರೂಮ್, ಪಕ್ಕಾ showroom record.
100% showroom service track ಇರುವಂತ ವೆಹಿಕಲ್. ಅಂಡ್ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, 4,25,000 ಹೇಳ್ತಾ ಇರೋದು. 4,15,000ಗೆಲ್ಲ ಮುಗಿಸ್ಕೊಡ್ತೀನಿ ಸರ್.
4,15,000ಗೆ ಫೈನಲ್.
4,15,000ಕ್ಕೆ 2012 ಮಾಡಲು, ಸಿಂಗಲ್ ಓನರ್ ಸ್ವಿಫ್ಟ್ ಡಿಸೈರ್ ನಾನು ಕೊಡ್ತೀನಿ ಸರ್, VX.
Okay, and ಅದೇ ತರ ಫಾರ್ಚುನರ್ 3 litre 4x4 sir ಇದು?
ಹೌದು ಸರ್, 4x4, 2010 ಮಾಡಲ್ ಸರ್. ಇದು ಅಷ್ಟೇ, ಥರ್ಡ್ ಓನರ್ ಆಗಿದೆ. ಗಾಡಿ ಮಾತ್ರ ತುಂಬಾ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು ನಿಮ್ಗೆ. ಗಾಡಿ ಇಂಟೀರಿಯರ್ ವೈಸಸ್ ನೋಡ್ಬೋದು. ಕಸ್ಟಮರ್ ಲೆದರ್ ಸೀಟ್ ಕವರ್ಸ್ ಹಾಕ್ಸಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದಾರೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು.
ಸೊ ಫಾರ್ಚುನರ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ, ನೋಡ್ತಾ ಇರ್ಬೋದು.
ಅದು ಅಲ್ಲದೆ ಫೋರ್ ವೀಲ್ ಡ್ರೈವ್ sir ಇದು ನಿಮ್ಗೆ.
4x4 vehicle, 4x4 vehicle. ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಇನ್ ಥರ್ಡ್ ರೋ ಅಲ್ಲಿ ಕೂಡ ಆರಾಮಾಗಿ ಇಬ್ರು ಮೂರು ಜನ ಆರಾಮಾಗಿ ಕುತ್ಕೋಬಹುದು. ಅಂಡ್ ಸರ್, ಇದು ಫಾರ್ಚುನರ್ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಸರ್, 2010 ಮಾಡಲ್, ಥರ್ಡ್ ಓನರ್ ಆಗಿದೆ ಗಾಡಿ. ಇದು ಪ್ರೈಸ್ ವೈಸ್ ಅಂತ ಬಂದ್ರೆ ಇದು ಅಷ್ಟೇ ಸರ್, ಆಫರ್ ಆಗಿ ಕೊಡ್ತಾ ಇದೀನಿ, ಯಾರು ಕೊಟ್ಟಿರ್ಬಾರ್ದು. 8,65,000 ಕಸ್ಟಮರ್ ಹೇಳ್ತಾ ಇರೋದು. 8 ಲಕ್ಷಕ್ಕೆ 2010 ಮಾಡಲು, ಫೋರ್ ವೀಲ್ ಡ್ರೈವ್ ಫಾರ್ಚುನರ್ ನಾನು ಕೊಡ್ತೀನಿ.
8 lakhs final.
8 lac ನಾನು ಕೊಡ್ತೀನಿ.
ಓಕೆ, ಅಂಡ್ ಅದೇ ತರ ಇಲ್ಲಿ ಒಂದು ಇನೋವಾನ ಸರ್ ಅದು?
ಹೌದು ಸರ್, ಇನೋವಾ ಇದೆ. ಫಾರ್ಚುನರ್ ಬೇಡ, ಇನೋವಾ ಬೇಕು ಅಂತ ಇರೋರು ಇನೋವಾ ನೋಡ್ಬೋದು. 2015 ಮಾಡಲು, ಗಾಡಿ ಮಾತ್ರ ತುಂಬಾ ಕ್ಲಾಸ್ ಆಗಿದೆ ಸರ್ ಇದು. ಒಂದು ಸಣ್ಣ ಗ್ಲಾಸ್ ಕೂಡ ರಿಪ್ಲೇಸ್ಮೆಂಟ್ ಆಗಿಲ್ಲ, ಆ ತರ ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಗಾಡಿ.
ಸೊ ಇದ್ರಲ್ಲೂ ಕೂಡ ಏರ್ ಬ್ಯಾಗ್ ಎಲ್ಲ ಬರುತ್ತೆ, air bag, ABS, leather interiors ಎಲ್ಲ ಬರುತ್ತೆ.
2.5 V variant sir ಇದು.
2.5 V variant
V variant, air bag, ABS, alloy wheel, touch screen system, back wiper ಪ್ರತಿಯೊಂದು ಬಂದ್ಬಿಡುತ್ತೆ.
ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಸರ್, ಇದು ಪ್ರೈಸ್ ಅಂತ ಬಂದ್ರೆ 11,80,000 ಹೇಳ್ತಾ ಇರೋದು, 11,80,000 ಹೇಳ್ತಾ ಇರೋದು ಕಸ್ಟಮರ್ ಆಸ್ಕಿಂಗ್ ಪ್ರೈಸ್. 11,50,000ಕ್ಕೆ 2015 ಮಾಡಲ್ Innova 2.5 V variant ನಾನು ಕೊಡ್ತೀನಿ.
ಈ ಪ್ರೈಸ್ ಅಲ್ಲಿ ಆಲ್ಮೋಸ್ಟ್ ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ Sai Chaitanya cars ಅಲ್ಲಿ. ಅಂಡ್ ಆಫರ್ ಅಂತಾನೆ ಹೇಳ್ಬೋದು ಹಬ್ಬಕ್ಕೆ. ಸೊ ಸ್ಯಾಂಟ್ರೋ ಜಿಂಗೋ ಪ್ರೈಸು ಮಾಡ್ಲಿ ಹೇಳ್ಬಿಡಿ ಸರ್.
Sir, 2005 ಮಾಡಲ್, ಥರ್ಡ್ ಓನರ್ ಆಗಿದೆ ಗಾಡಿ, FC insurance ಎಲ್ಲ ರನ್ನಿಂಗ್ ಇರೋ ಗಾಡಿ. ಪ್ರೈಸ್ ಅಂತ ಬಂದ್ರೆ ನಿಮ್ಗೆ 1,50,000 ಗಾಡಿ ಕೊಡ್ತೀನಿ.
ಸರ್, 1,50,000 ಅಷ್ಟೇ.
1,50,000 ಗಾಡಿ ಕೊಡ್ತೀನಿ.
ಬರೀ 1,50,000ಕ್ಕೆ ನಿಮ್ಗೆ ಗಾಡಿ ಸಿಗ್ತೈತೆ Santro. So power steering, AC, leather interiors and ಅದೇ ತರ ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಸೊ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ನಿಮ್ಗೆ ಈ ಕಾರ್ ತಗೊಂಡು ಕಲ್ತ್ಕೊಂಡ್ಬಿಟ್ಟು ಇವ್ರ ಹತ್ರನೇ ತಗೊಂಡು ಬಂದು ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಕಾರ್ ತಗೊಂಡು ಹೋಗ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಇನೋವಾ ಕ್ರಿಸ್ಟಾ 2.4 V version Swift ಗಾಡಿ ರೆಡಿ ಆಗಿದೆ. ಇದು ಡೀಸೆಲ್ ಪೆಟ್ರೋಲ್ ಸರ್ ಇದು?
Sir, petrol, pure petrol, 2020 model, single owner ಗಾಡಿ ಸರ್. ಗಾಡಿ ನೋಡ್ತಾ ಇರ್ಬೋದು. ಇದು LXI, customer VXI ಗೆ ಇದ್ ಮಾಡ್ಸಿದ್ದಾರೆ ಅಂತಾನೆ ಹೇಳ್ಬೋದು ನಿಮ್ಗೆ. ಕನ್ವರ್ಟಬಲ್ ಮಾಡ್ಸಿದ್ದಾರೆ VXI ಗೆ, ಪವರ್ ವಿಂಡೋಸ್ ಎಲ್ಲ ಹಾಕ್ಸಿದ್ದಾರೆ.
ಓಕೆ
ಗಾಡಿ ತುಂಬಾ ನೀಟಾಗಿದೆ. ಇದು ಅಷ್ಟೇ ಸರ್, ನಿಮ್ಗೆ ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ ಸರ್, ಪವರ್ ವಿಂಡೋ ಬರುತ್ತೆ.
ಮೇನ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ. ಎರಡು air bag, power window, power steering and fabric seats ಇದೆ ನಿಮ್ಗೆ.
ಹೌದು ಸರ್, ಎರಡು ಏರ್ bag ಬರುತ್ತೆ,
ಅಂಡ್ AC ಬರುತ್ತೆ.
AC ಬರುತ್ತೆ, ಸೆಂಟ್ರಲ್ ಲಾಕ್ ಇದೆ.
ಓಕೆ ಸರಿ, ಗಾಡಿ ರನ್ ಎಷ್ಟಾಗಿದೆ ಸ್ವಿಫ್ಟ್?
ಸರ್, ಇದು ಬಂದು ನಿಮ್ಗೆ 70,000 ಡ್ರಿವನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಸಿಗುತ್ತೆ.
100% ಸಿಗುತ್ತೆ.
ಸರಿ, ಗಾಡಿ ಏನ್ ಪ್ರೈಸ್ ಕೊಟ್ಬಿಡಿ?
ಸರ್, ಇದು ಬಂದು ನಿಮ್ಗೆ ಚಾಲೆಂಜಿಂಗ್ ಪ್ರೈಸ್ ಎಲ್ಲ ಇದು ಕೊಡ್ತಾ ಇದೀನಿ. 5,80,000 ಹೇಳ್ತಾ ಇರೋದು, 5,65,000 ಗೆ 2020 ಮಾಡಲ್ ಸ್ವಿಫ್ಟ್ ನಾನು ಕೊಡ್ತೀನಿ.
ಅದು ಕೂಡ 2020 ಮಾಡಲ್ ನೋಡ್ತಾ ಇರ್ಬೋದು. ಈ ಪ್ರೈಸ್ ಅಲ್ಲಿ ಆಲ್ಮೋಸ್ಟ್ ನಿಮ್ಗೆ ಸಿಗದೇ ಇಲ್ಲ ಗಾಡಿ. ಅದೇ ತರ ಇನ್ನೂ ಒಂದು ಮಾರುತಿ ಸುಜುಕಿ ಬೆಲೆನೋ ಗಾಡಿ ರೆಡಿ ಆಗಿದೆ.
ಸರ್, ಬಲೆನೋ ನೋಡ್ತಾ ಇರ್ಬೋದು, Alpha variant, full top end ಬೇಕು ಅನ್ನೋರು ಗಾಡಿ ನೋಡ್ಬೋದು. Petrol variant, pure petrol, 2017 model, second owner, Alpha variant sir. ಇದು ಪ್ರೈಸ್ ಅಂತ ಬಂದ್ರೆ ನಿಮ್ಗೆ 6 ಲಕ್ಷ ಹೇಳ್ತಾ ಇರೋದು, 5,80,000 ಗಾಡಿ ಕೊಡ್ತೀನಿ.
ಫುಲ್ ಟಾಪ್ ಎಂಡ್ ಗಾಡಿ alpha.
Air bag, ABS, alloy wheel, keyless entry ಪ್ರತಿಯೊಂದು ಬರುತ್ತೆ ಸರ್. ಟಚ್ ಸ್ಕ್ರೀನ್ ಸಿಸ್ಟಮ್ ಇಂದ ಹಿಡಿದು ಬ್ಯಾಕ್ ಕ್ಯಾಮ್ರಾ, ಸೆನ್ಸರ್ ಎಲ್ಲ ಬರುತ್ತೆ.
ಸೊ ನೋಡ್ತಾ ಇರ್ಬೋದು, full top end vehicle. And ಸರಿ, ಬಲೆನೋ ಏನ್ ಹೇಳಿದ್ದು price?
Sir, 6 lakh customer asking price ಇರೋದು, 5,80,000 ಗಾಡಿ ಮಾಡ್ಕೊಡ್ತೀನಿ.
ಓಕೆ, ಅಂಡ್ ಅದೇ ತರ ಇಕೋ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ.
ಸರ್, ಈಕೋ ಆಗ್ಲಿ ಓಮಿನಿ ಆಗ್ಲಿ ನಿಮ್ಗೆ ಹುಡುಕ್ತಾ ಇದ್ರೆ ಎಲ್ಲೂ ಹೋಗ್ಬೇಡಿ ಸರ್, ಶ್ರೀ ಸಾಯಿ ಚೈತನ್ಯ ಕಾರ್ಸ್ ಬನ್ನಿ. ಇವತ್ತು 22 ಮಾಡಲು ಈಕೋನು ಅವೈಲಬಲ್ ಇದೆ, 2019 ಮಾಡಲು ಈಕೋ ಅವೈಲಬಲ್ ಇದೆ ಸರ್.
ಅಂಡ್ ಅದೇ ತರ ನಾಲ್ಕು ಓಮ್ನಿ ಇದೆ ಅಲ್ಲ?
ನಾಲ್ಕು ಓಮಿನಿ ಇದೆ ಸರ್, ನಾಲ್ಕಲ್ಲ ಟೋಟಲ್ 6 ಗಾಡಿ ಇದೆ, ಇದು ನಾಲ್ಕಿದೆ, ಗೋಡನ್ ಅಲ್ಲಿ ಇನ್ನ 3 ಗಾಡಿ ಇದೆ.
ಓಕೆ, ಅಂಡ್ ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು ಒಂದು 2019 ಮಾಡಲ್, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ನೀಟಾಗಿದೆ ಸರ್. 70,000 ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಗಾಡಿ ಇದು. ಇದು ಪ್ರೈಸ್ ಅಂತ ಬಂದ್ರೆ 4,90,000 ಹೇಳ್ತಾ ಇರೋದು, 4,80,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್.
ಸರ್, ಬರೀ 4,80,000ಗೆ ಫೈನಲ್.
4,80,000 ಗೆ 7 ಸೀಟರ್ ಈಕೋ ನಾನು ಕೊಡ್ತೀನಿ.
ಸೊ ನಿಮಗೆ ಪಾರ್ಕಿಂಗ್ ಸೆನ್ಸಾರ್ಸ್ ಬರುತ್ತೆ, ನೋಡ್ತಾ ಇರ್ಬೋದು.
ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ ಸರ್ ಕಸ್ಟಮರ್.
ಇಕೋ ಸ್ಟಾರ್.
ನಿಮ್ಗೆ ಏರ್ ಬ್ಯಾಗ್ ಕೂಡ ಬರುತ್ತೆ ಇದ್ರಲ್ಲಿ.
ಸೊ ಇದರಲ್ಲಿ ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ ಅಂಡ್ ಟಚ್ ಸ್ಕ್ರೀನ್. ಸೊ ನೋಡ್ತಾ ಇರ್ಬೋದು, 10 ಇಂಚ್ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಕಸ್ಟಮರ್. ಇದು ಬಂದ್ಬಿಟ್ಟು ಅಡಿಷನಲ್ ಆಗಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಸರ್, ಟೋಟಲ್ ಆರಾಮಾಗಿ ಒಂದು ಎಂಟು ಜನ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಆ ತರ ವೆಹಿಕಲ್.
ಹೌದು ಸರ್.
ಅಂಡ್ ಅದೇ ತರ ಇನ್ನೂ ಒಂದು ಇಕೋ ಗಾಡಿ ರೆಡಿ ಆಗಿದೆ.
ಸರ್, ಇದು 2022 ಮಾಡಲ್ ಸರ್ ಇದು. ಆಮೇಲೆ ಬಂದು ಸಿಂಗಲ್ ಓನರ್ ಗಾಡಿ, 5 seater sir, AC ಬರುತ್ತೆ ಇದು.
AC ಬರುತ್ತೆ ಸರ್?
ಖಂಡಿತ, 5 ಸೀಟರ್ ಗಾಡಿ, AC ಬರುತ್ತೆ ನಿಮ್ಗೆ. ಇದು ಬಂದು ಪ್ರೈಸ್ ವೈಸ್ ಅಂತ ಬಂದ್ರೆ 5,80,000 ಹೇಳ್ತಾರೆ ಕಸ್ಟಮರ್ ಆಸ್ಕಿಂಗ್ ಪ್ರೈಸ್. ಒಂದ್ 5,65,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀವಿ.
ಸರ್, 5,60,000ಗೆ ನಿಮ್ಗೆ ಫೈನಲ್.
ಅದು 22 ಮಾಡಲು, 5 ಸೀಟರ್, ಪಕ್ಕ AC ಗಾಡಿ ಸರ್.
ಅದು ಕೂಡ 22 ಮಾಡ್ಲು. ಸೊ AC ಇರುವಂತ ವೆಹಿಕಲ್, 5 ಸೀಟರ್, ನಿಮ್ಗೆ ಏರ್ ಬ್ಯಾಗ್ ಕೂಡ ಬರುತ್ತೆ. ಸೊ ಶೋರೂಮ್ ಇಂದ ಹೆಂಗ್ ಬಂದಿದೆ ಹಂಗೆ ಇದೆ ಗಾಡಿ.
ಶೋರೂಮ್ ಟೆಸ್ಟ್ ಎಲ್ಲ ಇದೆ ಸರ್ ಗಾಡಿ ನಿಮ್ಗೆ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು 5 ಸೀಟರ್ ಅಂಡ್ ಎರಡು ಬೇಬಿ ಸೀಟ್ ಬರುತ್ತೆ ಸರ್ ಹಿಂದೆ?
ಇಲ್ಲ ಸರ್, ಪಕ್ಕ 5 ಸೀಟರ್.
ಸೊ ಬೇಕಿದ್ರೆ ಹಾಕ್ಸ್ಕೋಬಹುದು.
ಬೇಕಂದ್ರೆ ಹಾಕೊಬಹುದು, ಏನ್ ತೊಂದ್ರೆ ಇಲ್ಲ.
ಓಕೆ, ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸು?
ಸರ್, 5,80,000 ಹೇಳ್ತಾರೆ, 5,65,000 ಕೊಡಿ, ಗಾಡಿ ಕೊಡ್ತೀವಿ.
ಓಕೆ, ಅಂಡ್ ಅದೇ ತರ Celerio VXI auto gear shift vehicle.
Celerio ನೋಡ್ತಾ ಇರ್ಬೋದು ಸರ್. ಯಾರು ಲೇಡೀಸ್ ಕಲಿಯೋರ್ಗೆ ಅಂತ ನೋಡ್ತಾ ಇದ್ರೆ ನೋಡ್ಬೋದು, ಗಾಡಿ ತುಂಬಾ ನೀಟ್ ಇದೆ. 2019 ಮಾಡಲು, ಸೆಕೆಂಡ್ ಓನರ್ ಆಗಿರುವಂತ ಗಾಡಿ, ಬರೀ 50,000 ಓಡಿರೋ ಗಾಡಿ ಸರ್. ಇನ್ನೊಂದು ನಿಮ್ಗೆ ಕಡಿಮೆ ಡ್ರಿವೆನ್ ಆಗಿದೆ. ಇದು ZXI variant, fully top end ಬರುತ್ತೆ ನಿಮ್ಗೆ.
Full top end ಗಾಡಿ.
ಫುಲ್ಲಿ ಟಾಪ್ ಎಂಡ್ ಬರುತ್ತೆ. ಇದು ಕಸ್ಟಮರ್ ಆಸ್ಕಿಂಗ್ ಪ್ರೈಸ್ ಬಂದು 4,40,000 ಇರೋದು, ನಿಮ್ಗೆ 4,35,000 ಗೆಲ್ಲ ಗಾಡಿ ಮಾಡ್ಕೊಡ್ತೀವಿ.
4,35,000ಗೆ ನಿಮ್ಗೆ Celerio ZXI auto gear shift, parking ಇದು ಬರುತ್ತೆ ನಿಮ್ಗೆ.
ನಿಮ್ಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದಾರೆ ಎಕ್ಸ್ಟ್ರಾ ಕಸ್ಟಮರ್.
ಕ್ಯಾಮರಾ ಬರುತ್ತೆ, ಡಿಫಾಗರ್ ಕೂಡ ಬರುತ್ತೆ, ಕ್ಯಾಮರಾ ಕೂಡ ಬರುತ್ತೆ ನಿಮ್ಗೆ, ರಿವರ್ಸ್ ಪಾರ್ಕಿಂಗ್ ಕ್ಯಾಮರಾ ಬರುತ್ತೆ ಅಂಡ್ ಅಡಿಷನಲ್ ಆಗಿ ಟಚ್ ಸ್ಕ್ರೀನ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ಟಚ್ ಸ್ಕ್ರೀನ್ ಕೂಡ ಇದೆ ಗಾಡಿ ಅಡಿಷನಲ್ ಆಗಿ. ಅಂಡ್ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್, ಎರಡು ಏರ್ ಬ್ಯಾಗು ಎಲ್ಲ ಬರುತ್ತೆ ಗಾಡಿಯಲ್ಲಿ. ಓಕೆ, ಅಂಡ್ ಓಮ್ನಿ ಹುಡ್ಕೋರಿಗೆ total 6 to 7 vehicles ready ಆಗಿದೆ ಸಾಯಿ ಚೈತನ್ಯ ಕಾರ್ಸ್ ಅಲ್ಲಿ. ಅದರಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಗಾರ್ಡ್ ನೋಡ್ತಾ ಇರ್ಬೋದು, ಎಷ್ಟು ಸೇಫ್ಟಿ ಪರ್ಪಸ್ ಇದೆ ಅಂತ ಹೇಳ್ಬಿಟ್ಟು. 8356. ಸರ್, ಈ ಗಾಡಿ ಮಾಡ್ಲು ಪ್ರೈಸ್?
ಸರ್, 2016 ಮಾಡಲ್, 2016ನೇ ಮಾಡಲು, ಸೆಕೆಂಡ್ ಓನರ್ ಆಗಿರುವಂತ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ಇದು 8 ಸೀಟ್ ಗಾಡಿ ಸರ್.
ಓಕೆ.
MPFI engine. ಇದು ಪ್ರೈಸ್ ವೈಸ್ ಅಂತ ಬಂದ್ರೆ 3,20,000 ಹೇಳ್ತಾ ಇರೋದು, ಒಂದ್ 3 ಲಕ್ಷಕ್ಕೆಲ್ಲ ಫೈನಲ್ ಮಾಡ್ಕೊಡ್ತೀನಿ.
3 ಲಕ್ಷಕ್ಕೆ ಫೈನಲ್.
3 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಬನ್ನಿ, ಗಾಡಿ ನೋಡಿ, ಇಷ್ಟ ಆದ್ರೆ ಇನ್ನೂ ಮಾತಾಡಿಸ್ತೀನಿ ಕಸ್ಟಮರ್.
ಸೊ ಅದೇ ತರ ಇನ್ನೂ ಒಂದು ಓಮ್ನಿ ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು 11 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು. 2011, ಸಿಂಗಲ್ ಓನರ್. ಇದು gas with petrol, 5 seater ಗಾಡಿ ಸರ್ ಇದು.
ಓಕೆ.
ಅದು ಪಕ್ಕಾ ಪ್ಯೂರ್ ಪೆಟ್ರೋಲ್. ಇದು ಗ್ಯಾಸ್ ವಿತ್ ಪೆಟ್ರೋಲ್ ಸಿಗುತ್ತೆ ನಿಮ್ಗೆ. ಇದು ಪ್ರೈಸ್ ವೈಸ್ ಅಂತ ಬಂದ್ರೆ 2,50,000, 2,15,000 ಹೇಳ್ತಾ ಇರೋದು, ಒಂದ್ 2 ಲಕ್ಷಕ್ಕೆಲ್ಲ ಫೈನಲ್ ಮಾಡ್ಕೊಡ್ತೀನಿ.
ರೌಂಡ್ ಫಿಗರ್ 2 ಲ್ಯಾಕ್ಸ್ಗೆ ಫೈನಲ್.
2 ಲ್ಯಾಕ್ಗೆ 11 ಮಾಡಲು, ಸಿಂಗಲ್ ಓನರ್ ಗಾಡಿ ನಾನು ಕೊಡ್ತೀನಿ.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಓಮ್ನಿ ಆ ಕಡೆ ನಿಂತಿದೆ ಇಕೋ ಪಕ್ಕದಲ್ಲಿ. ಅಂಡ್ ಇದು ಸರ್, ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಅದು 8 ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ. ಗಾಡಿ ಬಂದ್ಬಿಟ್ಟು 5 ಸೀಟರ್. ಇದು ಅಷ್ಟೇ ಸರ್, ಗ್ಯಾಸ್ ವಿತ್ ಪೆಟ್ರೋಲ್ ಎರಡು ಸಿಗುತ್ತೆ ಸರ್ ನಿಮ್ಗೆ.
ಓಕೆ.
ಇದು 1,60,000ಕ್ಕೆ ವಿತ್ FC insurance run ಮಾಡಿ ಗಾಡಿ ಕೊಡ್ತೀನಿ ಸರ್.
1,60,000ಕ್ಕೆ final with FC insurance ಮಾಡಿ ಕೊಡ್ತೀರಾ?
final ಮಾಡ್ಕೊಡ್ತೀವಿ ಸರ್.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಓಮ್ನಿ ನೋಡ್ತಾ ಇರ್ಬೋದು, ಆ ಕಡೆ ನಿಂತಿದೆ. ಅಂಡ್ ಇದು ಯಾವ ಸರ್ ಮಾಡ್ಲು ಓಮ್ನಿ?
ಸರ್, ಇದು ಬಂದು 2012 ಮಾಡಲ್ ಸರ್, 2012ನೇ ಮಾಡಲು, ಥರ್ಡ್ ಓನರ್ ಆಗಿದೆ ಗಾಡಿ. ಇದು ಅಷ್ಟೇ ಸರ್, ನಿಮ್ಗೆ 2 ಲ್ಯಾಕ್ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಓಮ್ನಿ ಹುಡ್ಕೋರ್ಗೆ ಬರೀ 2 ಲಕ್ಷ ಒಳಗಡೆ ನಿಮ್ಗೆ ಗಾಡಿ ಸಿಗ್ತಾ ಇದೆ. ಒಂದ್ ಮಾತ್ರ 3 ಲ್ಯಾಕ್ಸ್ ಅಲ್ವಾ ಸರ್?
ಹೌದು ಸರ್, ಒಂದ್ 3 ಲ್ಯಾಕ್, ಇನ್ ಎರಡು 2 ಲ್ಯಾಕ್ ಪಕ್ಕಾ ಫೈನಲ್ ರೇಟು ಸರ್. ತಿರ್ಗಾ ಕಾಲ್ ಮಾಡಿ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಕೇಳ್ಬೇಡಿ.
ಆಲ್ಮೋಸ್ಟ್ ಇದಕ್ಕಿಂತ ಕಡಿಮೆ ಸಿಗಲ್ಲ.
ಫೈನಲ್ ರೇಟ್ ಎಲ್ಲ ಫೈನಲ್ ರೇಟ್ ಹೇಳ್ಕೊಡ್ತೀನಿ.
ಓಕೆ ಸರ್. ಅಂಡ್ ನಮ್ಮ ವಿಡಿಯೋದಲ್ಲಿ ಕೊನೆಯ ವೆಹಿಕಲ್ ಆಲ್ಟೋ 800 ಗಾಡಿ ರೆಡಿ ಆಗಿದೆ. LXI mileage purpose ಹುಡ್ಕಂಗಿದ್ರೆ the best vehicle. And ಒಂದು ಸಣ್ಣ ಫ್ಯಾಮಿಲಿಗೆ ಸಣ್ಣ ಬಡ್ಜೆಟ್ ಅಲ್ಲಿ ಲೋ ಮೇಂಟೆನೆನ್ಸ್ ಅಲ್ಲಿ ರೀಸೇಲ್ ವ್ಯಾಲ್ಯೂ ಜಾಸ್ತಿ ಇರುವಂತ ಕಾರು ರೆಡಿ ಆಗಿದೆ. ಹೇಳಿ ಸರ್.
ಸರ್, ಮಾಡ್ಲು ಗಾಡಿ ಅದು ಆಲ್ಟೋ ಚಿಕ್ಕ ಗಾಡಿ ಬೇಕು ಅಂತ ಇರೋರು ನೋಡ್ಬೋದು. 2019 ಮಾಡಲ್, ಸೆಕೆಂಡ್ ಓನರ್ ಆಗಿದೆ ಗಾಡಿ. 43,000 ಅಷ್ಟೇ ಸರ್ ಓಡಿರೋದು ಇದು, ಶೋರೂಮ್ ರೆಕಾರ್ಡ್ ಗಾಡಿ. ಆಲ್ಟೋ LXI. ಇದರಲ್ಲಿ ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಒಂದ್ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಸರ್ ನಿಮಗೆ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಡ್ತೀವಿ?
ಸರ್, ಇದು 325 ಕಸ್ಟಮರ್ ಆಸ್ಕಿಂಗ್ ಪ್ರೈಸ್ ಇರೋದು. ಒಂದು 3 ಲ್ಯಾಕ್ಗೆಲ್ಲ ಫೈನಲ್ ಮಾಡ್ಕೊಡ್ತೀನಿ ಸರ್.
ಸರ್, ಬರೀ 3 ಲ್ಯಾಕಿಗೆ ಫೈನಲ್.
3 ಲ್ಯಾಕ್ಗೆ ಗಾಡಿ ಕೊಡ್ತೀನಿ ಸರ್.